ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ನಿಮ್ಮನ್ನೆಲ್ಲರನ್ನೂ ಬಾಲಿಲಿರೋ ಮಂಕಿ ಫಾರೆಸ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಈ ಮಂಕಿ ಫಾರೆಸ್ಟು ಉಬುಡ್ ಸಿಟಿನಲ್ಲಿದೆ. ಅದೆಷ್ಟು ಚೆನ್ನಾಗಿ ಈ ಕಾಡನ್ನು ಮೇಂಟೈನ್ ಮಾಡಿದ್ದಾರೆ ಅಂದರೆ ಸಿಟಿ ಒಳಗಡೆ ಇದ್ದೀವಿ ಅಂತ ಅನ್ಸೋದೇ ಇಲ್ಲ. ಈ ಮಂಕಿ ಫಾರೆಸ್ಟು ತುಂಬಾ ಚೆನ್ನಾಗಿದೆ, ತುಂಬ ಹಸಿರಾಗಿದೆ. ಒಳಗಡೆ ಹೋಗ್ತಿದ್ದಂಗೆ ನಮಗೆ ನೂರಾರು ಕೋತಿಗಳು ಕಾಣ್ತವೆ. ಕಾಡನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಗೋಡೆಗಳ ಮೇಲೆಲ್ಲ ಕೋತಿಗಳ ಕೆತ್ತನೆ ಮಾಡಿದ್ದಾರೆ. ಬಾಲಿನಲ್ಲಿರೋ ಈ ಕೋತಿಗಳಿಗೆ ಮುಖ ಕೋತಿಗಳು ಅಂತ ಹೇಳ್ತಾರೆ. ಇದರದ್ದು ಬಾಲ ತುಂಬಾ ಉದ್ದ ಇರುತ್ತೆ. ಈ ಕಾಡಿನಲ್ಲಿ ಒಟ್ಟು 700 ಕೋತಿಗಳಿದೆ ಅಂತ ಹೇಳ್ತಾರೆ. ಅದ್ರದ್ದು ಚೇಷ್ಟೆ, ಅದು ಜನರನ್ನ ಅಟ್ಟಿಸ್ಕೊಂಡು ಹೋಗೋದು ನೋಡೋದೇ ಒಂದು ಚಂದ. ಹಾಗೆ ತುಂಬ ಟನಲ್ಗಳಿದೆ, ಅಲ್ಲಿ ಓಡಾಡೋಕ್ಕೆ ತುಂಬಾ ಚೆನ್ನಾಗಿದೆ. ಈ ಕಾಡಿನಲ್ಲಿ ಒಂದು ಹಿಂದೂ ದೇವಸ್ಥಾನ ಕೂಡ ಇದೆ. ಅದರ ಹೆಸರು ಪೂರಾ ದಾಲಂ ಅಗೋಂಗ್. ಈ ಕಾಡು ಮತ್ತು ಈ ದೇವಸ್ಥಾನ ಎಷ್ಟು ಪ್ರಶಾಂತವಾಗಿದೆ ಅಂದರೆ ಇಲ್ಲಿಗೆ ಬಂದರೆ ನೆಮ್ಮದಿ ಸಿಗೋದಂತೂ ಗ್ಯಾರಂಟಿ. ಇನ್ನು ಬಹಳಷ್ಟು Bali videos ಬರೋದ್ರಲ್ಲಿದೆ. ಬಾಲಿಗೆ ಹೇಗೆ ಪ್ಲ್ಯಾನ್ ಮಾಡಬೇಕು, ಎಷ್ಟು ಬಜೆಟ್ ಆಗುತ್ತೆ, ಎಲ್ಲಿರಬೇಕು, ಎಲ್ಲಿ ಶಾಪಿಂಗ್ ಮಾಡಬೇಕು, ಏನು ತಿನ್ನಬೇಕು ಎಲ್ಲನೂ ಹೇಳ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ದರೆ ಫಾಲೋ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ, ಬಾಯ್.